ನಾಳೆ ಭಾನುವಾರ ಸೂರ್ಯಗ್ರಹಣ ಹಾಗೆ ಮಹಾಲಯ ಅಮಾವಾಸ್ಯೆ ಎರಡೂ ಕೂಡ ಒಟ್ಟಿಗೆ ಬಂದಿದೆ. ಇವೆರಡೂ ಒಟ್ಟಿಗೆ ಬಂದಿರೋದು ವಿಪರೀತ ಶಕ್ತಿ ಇರುವಂತಹ ದಿನ ಅಂತಲೇ ಹೇಳಲಾಗುತ್ತೆ. ಹಾಗೆ ಕೇಡು ಕಷ್ಟಗಳು ಬರಬಾರ್ದು ಅಂದರೆ ಈ ಆಹಾರ ಪದಾರ್ಥಗಳನ್ನು ಅಪ್ಪಿ ತಪ್ಪಿಯೂ ಕೂಡ ತಿನ್ನಬೇಡಿ. ಮರೆತೇನಾದರೂ ಈ ಆಹಾರ ಪದಾರ್ಥಗಳನ್ನು ನೀವು ಸೇವನೆ ಮಾಡಿದ್ರಿ ಅಂತಂದರೆ ದೀರ್ಘಾವಧಿಯ ಅನಾರೋಗ್ಯ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆಗಳಾಗಿರಬಹುದು, ಕ್ಯಾನ್ಸರ್ ಆಗಿರಬಹುದು, ಹೃದಯ ಸಂಬಂಧಿತ ಕಾಯಿಲೆಗಳಾಗಿರ್ಬೋದು, ಅಥವಾ ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಹೀಗೆ ದೀರ್ಘಾವಧಿಯಲ್ಲಿ ಕಾಡುವಂಥ ಅನಾರೋಗ್ಯ ಸಮಸ್ಯೆಗಳಿಗೆ ಗುರಿಯಾಗ್ತೀರ. ಮನೆಯಲ್ಲಿರುವಂಥ ಗೃಹಿಣಿಯರು ಮಾಡುವಂಥ ತಪ್ಪಿನಿಂದ ಮನೆ ಮಂದಿ ಎಲ್ಲ ಇದರ ತೊಂದರೆಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ನಾನು ತಿಳಿಸ್ಕೊಡುವಂಥ ಈ ಆಹಾರ ಪದಾರ್ಥಗಳು, ಈ ಒಂದಷ್ಟು ತರಕಾರಿಗಳನ್ನು ಮರೆತು ಕೂಡ ಸೇವನೆ ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ನಾನು ತಿಳಿಸ್ಕೊಟ್ಟಂಗೆ ಅನಾರೋಗ್ಯ ಸಮಸ್ಯೆಗಳಾಗೋದ್ರ ಜೊತೆಗೆ ವಿಪರೀತವಾದಂತಹ ದಾರಿದ್ರ್ಯವನ್ನು ಅನುಭವಿಸ್ತೀರ. ಭಿಕ್ಷೆ ಬೇಡುವಂತಹ ಪರಿಸ್ಥಿತಿಗೆ ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಮಹಾಲಯ ಅಮಾವಾಸ್ಯೆ ಅಂದ್ರೇ ಅದು ಶಕ್ತಿ ಇರುವಂತಹ ಅಮಾವಾಸ್ಯೆ ಅಂತ ಎಲ್ಲರಿಗೂ ಕೂಡ ತಿಳಿದಿರುವಂಥದ್ದು. ಪಿತೃದೋಷಗಳನ್ನ ನಿವಾರಣೆ ಮಾಡಿಕೊಂಡು ಪುಣ್ಯವನ್ನ ಸಂಪಾದಿಸ್ಬೇಕು ಅಂತಂದ್ರೆ ಈ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃ ಕಾರ್ಯಗಳನ್ನ ಮಾಡುವಂಥದ್ದು, ದಾನ ಧರ್ಮಗಳನ್ನ ಮಾಡುವಂಥದ್ದು ಪ್ರತೀತಿ. ಹಾಗೆ ಮೂಕ ಪ್ರಾಣಿಗಳಿಗೆ ಆಹಾರವನ್ನ ಹಾಕುವಂಥದ್ದು, ಮೂಕ ಪ್ರಾಣಿಗಳಿಗೆ ಆಹಾರ ಸಮರ್ಪಣೆ ಮಾಡೋದ್ರಿಂದ ಕೂಡ ದಾರಿದ್ರ್ಯ ದೋಷಗಳು, ಕಷ್ಟಗಳು ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ ಅಂತಾನೆ ಹೇಳಲಾಗತ್ತೆ. ಇನ್ನು ನಾನು ತಿಳಿಸ್ಕೊಡುವಂಥ ಒಂದಷ್ಟು ನಿಯಮಾವಳಿಗಳನ್ನು ತಪ್ಪದೆ ಅನುಸರಿಸಬೇಕಾಗತ್ತೆ. ಈ ದಿನ ಅಪ್ಪಿ ತಪ್ಪಿಯೂ ಕೂಡ ಭಾನುವಾರ ಆಗಿದೆ, ಉಗುರು ಕಟ್ ಮಾಡ್ಕೊಳ್ಳೋಣ, ತಲೆ ಕಟ್ ಮಾಡ್ಕೊಳ್ಳೋಣ, ಅಂದರೆ ಕೂದಲು ಕಟ್ ಮಾಡ್ಕೊಳ್ಳೋಣ, ಶೇವಿಂಗ್ ಮಾಡ್ಕೊಳ್ಳೋಣ ಅಂತ ಆಲೋಚನೆ ಕೂಡ ಮಾಡಬೇಡಿ. ಈ ದಿನ ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ಮಾಡಬೇಡಿ. ಹಾಗೆ ಪಿತೃ ಕಾರ್ಯ ಮಾಡುವಂಥವ್ರು ಇದ್ದೇ ಇರ್ತಾರೆ. ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಈ ದಿನ ಹೊಸ್ತಿಲಿಗೆ ಅರಿಶಿಣ ಲೇಪನ ಮಾಡುವಂಥದ್ದು, ರಂಗೋಲಿ ಹಾಕುವಂಥದ್ದನ್ನ ಮಾಡಲೇಬಾರ್ದು. ಹಾಗೆ ಈ ದಿನ ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸುವಂತಿಲ್ಲ, ಹಾಗೆ ನೀಲಿ ಬಣ್ಣದ ವಸ್ತ್ರವನ್ನ ಕೂಡ ಧರಿಸುವಂತಿಲ್ಲ. ತಿಳಿ ಹಳದಿ, ತಿಳಿ ಬಿಳಿ, ಹಾಗೆ ತಿಳಿ ಬಣ್ಣದಲ್ಲಿರುವಂಥ ಯಾವುದೇ ರೀತಿಯ ಒಂದು ಲೈಟ್ ಕಲರ್ ಬಟ್ಟೆಗಳನ್ನು ಧರಿಸಬಹುದು. ಆದರೆ ನಾನು ತಿಳಿಸ್ಕೊಟ್ಟಂಗೆ ಈ ಪ್ರಕಾರದ ಬಟ್ಟೆಗಳನ್ನು ಧರಿಸಬೇಡಿ. ದೂರ ಪ್ರಯಾಣ ನಿಷಿದ್ಧ. ಎಲ್ಲಾದರೂ ದೂರ ಊರಿಗೆ ಹೋಗ್ಬೇಕು, ಟೂರ್ ಹೋಗ್ಬೇಕು, ರಜಾ ಬಂದಿದೆ, ಎಲ್ಲಾದರೂ ಫ್ಯಾಮಿಲಿ ಜೊತೆ ಟ್ರಿಪ್ ಮಾಡಬೇಕು ಅಂತ ಆಲೋಚನೆ ಹೊಂದಿರೋರು ಈ ದಿನ ಪ್ರಯಾಣ ನಿಮಗೆ ಒಳ್ಳೆಯದಲ್ಲ. ಯಾಕಂದರೆ ಮಹಾಲಯ ಅಮಾವಾಸ್ಯೆ ಅಂದ್ರೇ ಕಷ್ಟಗಳಿಗೆ ಗುರಿಯಾಗಿಸುತ್ತೆ, ಅಪಘಾತಗಳಾಗುವಂಥದ್ದು, ಏನಾದರೂ ತೊಂದರೆಗಳಾಗುವಂಥದ್ದು, ರಕ್ತ ಕಾಣುವಂತೆ ಮಾಡುತ್ತೆ. ಹಾಗಾಗಿ ಈ ದಿನ ಯಾವುದೇ ರೀತಿಯ ದೂರಭಾರ ಪ್ರಯಾಣಗಳು ನಿಷಿದ್ಧ ಅಂತಲೇ ಹೇಳಲಾಗತ್ತೆ. ಇನ್ನು ಆಹಾರ ಪದಾರ್ಥಗಳ ವಿಷಯಕ್ಕೆ ಬರೋದಾದರೆ ಆಹಾರ ಪದಾರ್ಥಗಳನ್ನು ಎಚ್ಚರಿಕೆಯಿಂದ ಈ ದಿನ ಸೇವನೆ ಮಾಡುವಂಥದ್ದು. ಪಿತೃ ಕಾರ್ಯಗಳನ್ನು ಮಾಡುವಂಥವರಾಗಿರಲಿ ಅಥವಾ ಯಾರೇ ಆಗಿರಲಿ, ಈ ದಿನ ಏನೇ ಆಹಾರ ಪದಾರ್ಥ, ಅಕ್ಕಿ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಯಾರಿಗಾದ್ರೂ ದಾನ, ಬಡಬಗ್ರಿಗೆ ದಾನ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗಿ ಅದೃಷ್ಟವನ್ನ ತಂದುಕೊಳ್ತೀರಾ. ಮೂಕ ಪ್ರಾಣಿಗಳಿಗೆ, ಅದರಲ್ಲಿ ಕಪ್ಪು ಹಸು ಆಗಿರ್ಬೋದು, ಕಪ್ಪು ನಾಯಿ ಆಗಿರ್ಬೋದು, ಕಾಗೆ ಆಗಿರ್ಬೋದು, ಇದಕ್ಕೆ ಏನಾದರೂ ಆಹಾರ ಪದಾರ್ಥ, ಒಂದು ರೊಟ್ಟಿ ತುಂಡಾಗ್ಲಿ, ಒಂದು ಬ್ರೆಡ್ ಆಗಲಿ, ಏನೋ ಒಂದು ಕಾಳು ಕಡ್ಡಿನೋ ಏನೋ ಒಂದು ಆಹಾರ ಪದಾರ್ಥಗಳನ್ನ, ಹಸಿರು ಹುಲ್ಲು, ಹಸಿರು ತರಕಾರಿನೋ ಪದಾರ್ಥಗಳನ್ನ ನೀವು ಪ್ರಾಣಿಗಳಿಗೆ ತಿನ್ನಿಸಿದ್ರಿ ಅಂದ್ರೆ ಖಂಡಿತ ಅದೃಷ್ಟವನ್ನ ತಂದುಕೊಳ್ತೀರಾ. ದೀರ್ಘಾವಧಿಯಿಂದ ದಾರಿದ್ರ್ಯ ಅನುಭವಿಸ್ತಾ ಇದ್ದೀರಾ, ಹಣಕಾಸಿನ ಸಮಸ್ಯೆಗಳಾಗ್ತದೆ, ಕುಟುಂಬದಲ್ಲಿ ನೆಮ್ಮದಿ ಸುಖ ಇಲ್ಲ, ಒಂದು ಬಿಟ್ರೆ ಒಂದು ಸಮಸ್ಯೆ ಬರ್ತಾ ಇದೆ, ಜೀವನದಲ್ಲಿ ಜಿಗುಪ್ಸೆಯನ್ನ ಹೊಂದಿದ್ದೀರಾ, ಈ ಜೀವನ ಹೇಗಪ್ಪ ಸಾಗಿಸೋದು, ಮುಂದಿನ ಜೀವನ ಹೇಗಿರುತ್ತೆ ಅಂತ ಆಲೋಚನೆಗೀಡಾಗಿದ್ದೀರಾ ಅಂದ್ರೆ ಈ ದಿನ ಈ ಸಣ್ಣ ಪುಟ್ಟ ಕೆಲಸಗಳನ್ನ, ಸಣ್ಣ ಪುಟ್ಟ ಪುಣ್ಯಾತೀತ ತರುವಂತಹ ಕಾರ್ಯಗಳನ್ನ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳಿತನ್ನ ಕಂಡುಕೊಳ್ತೀರಾ. ಜೀವನದುದ್ದಕ್ಕೂ ಕೂಡ ಹಣ, ಐಶ್ವರ್ಯ, ಆರೋಗ್ಯವನ್ನ ವೃದ್ಧಿಸ್ಕೊಳ್ತೀರಾ ಅಂತಾನೆ ಹೇಳಲಾಗುತ್ತೆ. ಇನ್ನ ಈ ಆಹಾರ ಪದಾರ್ಥ ಅಂತ ಹೇಳಿದ್ರೆ ಮುಖ್ಯವಾಗಿ ಮಾಂಸಾಹಾರ ಸೇವನೆ ನಿಷಿದ್ಧ. ಭಾನುವಾರ ಇದೆ, ಭಾನುವಾರ ಎಲ್ಲರೂ ಮನೇಲಿದ್ದೀವಿ, ಅಮಾವಾಸ್ಯೆ ಇದ್ರೆ ಇರುತ್ತೆ. ನಮ್ಮ ಬಾಯಿ ಚಪಲಕ್ಕೆ, ಬಾಯಿ ರುಚಿಗೆ ಈ ದಿನ ನಾವು ಮಾಂಸಾಹಾರವನ್ನ ಸೇವನೆ ಮಾಡೋಣ ಅಂತ ಆಲೋಚನೆ ಇದ್ರೆ ಖಂಡಿತವಾಗಿ ಈ ದಿನ ಮಾಡಬೇಡಿ. ಮಾಂಸಾಹಾರ ಸೇವನೆ ಈ ದಿನ ನಿಷಿದ್ಧ. ಒಂದು ಮೊಟ್ಟೆಯನ್ನ ಕೂಡ ಈ ದಿನ ಸೇವನೆ ಮಾಡಬಾರ್ದು. ಪ್ರೋಟೀನ್ ಬೇಕು, ನಿತ್ಯ ನಾನು ಜಿಮ್ ಮಾಡ್ತೀನಿ, ಮೊಟ್ಟೆಯನ್ನ ತಿಂತೀನಿ ಅಂದ್ರೆ ಆ ಮೊಟ್ಟೆ ಕೂಡ ಒಳ್ಳೇದಲ್ಲ, ಚಿಕನ್ ಕೂಡ ಒಳ್ಳೇದಲ್ಲ, ಮಟನ್ ಕೂಡ, ಮೀನಾಗಿರ್ಬೋದು, ಯಾವುದೇ ರೀತಿಯ ಮಾಂಸಾಹಾರಗಳನ್ನ ಈ ದಿನ ಸೇವನೆ ಮಾಡಬೇಡಿ. ಮಾಂಸಾಹಾರ ಸೇವನೆ ಮಾಡಿದ್ರಿ ಅಂದ್ರೆ ನಾನು ಹೇಳ್ದಂಗೆ ಹೃದಯ ಸಂಬಂಧಿತ ಕಾಯಿಲೆಗಳು, ಕಿಡ್ನಿ ಆಗಿರ್ಬೋದು ಅಥವಾ ಕ್ಯಾನ್ಸರ್ನಂಥ ಕಾಯಿಲೆಗಳಾಗಿರ್ಬೋದು, ವಾಸಿಯಾಗದಂತಹ ಕಾಯಿಲೆಗಳು ನಿಮ್ಮನ್ನ ಕಾಡತ್ತೆ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಇನ್ನ ಒಂದಷ್ಟು ತರಕಾರಿಗಳನ್ನ ಈ ದಿನ ಸೇವನೆ ಮಾಡಬಾರ್ದು. ಆ ತರಕಾರಿಗಳಲ್ಲಿ ಮೊದಲನೆಯ ತರಕಾರಿ ಅಂದ್ರೆ ಈ ದಿನ ಕೇತುಗ್ರಸ್ತ ಸೂರ್ಯಗ್ರಹಣ ಇದೆ. ಹಾಗಾಗಿ ಪಡವಲಕಾಯಿಯನ್ನ ಸೇವನೆ ಮಾಡಬಾರ್ದು. ಅಮಾವಾಸ್ಯೆ ಪೌರ್ಣಮಿ ದಿನ ಪಡವಲಕಾಯಿ ಸೇವನೆ ಮಾಡಬಾರ್ದು. ಅದರಲ್ಲೂ ಗ್ರಹಣದಲ್ಲಿ ಪಡವಲಕಾಯಿಯನ್ನ ಸೇವನೆ ಮಾಡಬಾರ್ದು. ರಾಹು ಕೇತು ಅಂದ್ರೆ ನಿಮ್ಗೆ ಗೊತ್ತಿರುವಂಗೆ ಹಾವಿನ ತಲೆ ಮತ್ತೆ ಮುಖ ಆಗಿರುತ್ತೆ. ಹಾವಿನ ತಲೆ ಹಾಗೆ ಅದರ ದೇಹ ಆಗಿರುತ್ತೆ. ಹಾಗಾಗಿ ಹಾವಿನ ರೀತಿಯ ಆಕಾರದಲ್ಲಿರುವಂತಹ ತರಕಾರಿಗಳು, ಪಡವಲಕಾಯಿ, ಹೀರೆಕಾಯಿ, ಈ ರೀತಿಯ ಪದಾರ್ಥಗಳನ್ನ, ಆಹಾರ ಅಂದ್ರೆ ತರಕಾರಿಗಳನ್ನ ಸೇವನೆ ಮಾಡಬೇಡಿ ಅಂತ ನಮ್ಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಬೀನ್ಸ್ ಆಗಿರ್ಬೋದು, ಗೋರಿಕಾಯಿಗಳಾಗಿರ್ಬೋದು, ಅದನ್ನ ಕೂಡ ಸೇವನೆ ಮಾಡಬಾರ್ದು. ಬೀನ್ಸು ಗೋರಿಕಾಯಿಗಳನ್ನ ಕೂಡ ಸೇವನೆ ಮಾಡಬಾರ್ದು. ನುಗ್ಗೆಕಾಯನ್ನ ಕೂಡ ಈ ದಿನ ಸೇವನೆ ಮಾಡಬಾರ್ದು ಅಂತಾನೆ ಹೇಳಲಾಗುತ್ತೆ. ಅದರ ಜೊತೆಗೆ ಈ ದಿನ ಬೀಟ್ರೋಟನ್ನು ಯಾವುದೇ ಕಾರಣಕ್ಕೂ ಈ ದಿನ ಬೀಟ್ರೋಟನ್ನು ಸೇವನೆ ಮಾಡೋದಕ್ಕೆ ಹೋಗಲೇಬೇಡಿ. ಬೀಟ್ರೋಟ್ ಸೇವನೆ ಕೂಡ ಈ ದಿನ ನಿಷಿದ್ಧ. ಬೇರೆ ನೀವು ಯಾವುದೇ ಒಂದು ಬೇಳೆ ಸಾಂಬಾರು ಆಗಿರ್ಬೋದು, ತರಕಾರಿ ಸಾಂಬಾರು ಆಗಿರ್ಬೋದು, ಬೇರೆ ತರಕಾರಿಗಳನ್ನು ಉಪಯೋಗಿಸ್ಕೊಂಡು ನೀವು ಟೊಮೆಟೊ ಸಾರಾಗಿರ್ಬೋದು ಮಾಡ್ಕೊಳ್ಬೋದು. ನಾನು ತಿಳಿಸ್ಕೊಟ್ಟಂಗೆ ಮಾಂಸಾಹಾರ, ಮೊಟ್ಟೆ, ಮೀನಾಗಿರ್ಬೋದು ಅಥವಾ ಚಿಕನ್ ಆಗಿರ್ಬೋದು ಅಥವಾ ಪಡವಲಕಾಯಿ, ಹೀರೆಕಾಯಿ, ಹಾಗೆ ಬಾಟ್ಲು ಗಾರ್ಡ್ ಅಂತ ಏನು ಹೇಳ್ತೀವಿ, ಸೋರೆಕಾಯಿ, ಹಾಗೆ ಬೀನ್ಸು, ಹುರುಳಿಕಾಯಿ, ಈ ಥರದ್ದು ನುಗ್ಗೆಕಾಯಿ, ಬೀಟ್ರೋಟು, ಇಷ್ಟು ಪದಾರ್ಥಗಳ ಬಗ್ಗೆ ಒಂದು ಎಚ್ಚರಿಕೆಯಿಂದ ಇರಿ. ಈ ಆಹಾರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಆಹಾರದಲ್ಲಿ ಉಪಯೋಗಿಸ್ಬೇಡಿ. ಗೃಹಿಣಿಯರು ಅಂದರೆ ಮನೆಯಲ್ಲಿ ತಾಯಿ ಮಾಡುವಂಥ ತಪ್ಪುಗಳು, ಅರಿತೋ ಮರೆತೋ ತಾಯಿ ಮಾಡಿ ಅಡುಗೆ ಮಾಡಿದ್ದನ್ನು ಮನೆ ಮಂದಿಯೆಲ್ಲ ಸೇವಿಸೋದ್ರಿಂದ ತಾಯಿ ಮಾಡಿದ ತಪ್ಪಿಗೆ ಮನೆ ಮಂದಿಯೆಲ್ಲ ಶಿಕ್ಷೆಯನ್ನು ಅನುಭವಿಸ್ಬೇಕಾಗುತ್ತೆ. ಮನೆ ಮಂದಿಯೆಲ್ಲ ಇದನ್ನು ಸೇವನೆ ಮಾಡಿದ್ರೆ ಅಂದರೆ ಅವ್ರಿಗೆಲ್ಲರಿಗೂ ಕೂಡ ದೋಷಗಳು ಉಂಟಾಗುವಂಥದ್ದು, ಆರೋಗ್ಯ ಸಂಬಂಧಿತ ತೊಂದರೆಗಳಾಗುವಂಥದ್ದು ಆಗತ್ತೆ. ತಿಳಿಸ್ಕೊಟ್ಟಂಗೆ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸ್ಕೊಂಡು ಆಹಾರ ಪದಾರ್ಥಗಳನ್ನು, ಈ ಆಹಾರ ಪದಾರ್ಥಗಳನ್ನು ಬಿಟ್ಟು ಒಂದಿಷ್ಟು ಪೂಜಾ ಕಾರ್ಯಗಳಾಗಿರ್ಬೋದು, ಪುಣ್ಯವನ್ನ ಸಂಪಾದನೆ ಮಾಡ್ಕೊಳ್ಬೇಕು ಅಂದರೆ ಮೂಕ ಪ್ರಾಣಿಗಳಿಗೆ ಆಹಾರವನ್ನ ಹಾಕುವಂಥದ್ದು, ಬಡಬಗ್ಗರಿಗೆ ದಾನ ಧರ್ಮಗಳನ್ನ ಮಾಡುವಂಥದ್ದು ಮಾಡಿದರೆ ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ. ಹಾಗೆ ಇನ್ನೊಂದು ವಿಚಾರ, ಈ ದಿನ ಭಾನುವಾರ ಇದೆ, ಶಾಪಿಂಗ್ ಮಾಡೋಣ, ಹೊಸ ಬಟ್ಟೆ ಖರೀದಿ ಮಾಡೋಣ, ಒಡವೆ ಖರೀದಿ ಮಾಡೋಣ, ಏನಾದರೂ ಹೊಸದಾಗಿ ವಸ್ತುಗಳನ್ನು ಖರೀದಿ ಮಾಡೋಣ ಅಂತ ಆಲೋಚನೆಯಲ್ಲಿ ಇರ್ತೀರಾ. ಯಾವುದೇ ಕಾರಣಕ್ಕೂ ಈ ದಿನ ಹೊಸ ಬಟ್ಟೆಗಳನ್ನು, ಹೊಸದಾದಂಥ ಯಾವುದೇ ಒಂದು ವಸ್ತುಗಳನ್ನು ತಂದರೂ ಕೂಡ ಅದು ನಿಮಗೆ ಒಳ್ಳೇದಾಗೋದಿಲ್ಲ, ಕಷ್ಟಗಳಿಗೆ ಗುರಿ ಆಗ್ತೀರಾ. ಕಲ್ಲುಪ್ಪನ್ನ ಖರೀದಿ ಮಾಡಿ ಈ ದಿನ ತುಂಬ ಒಳ್ಳೇದಾಗುತ್ತೆ. ಬೇರೆ ಏನಾದರೂ ಆಹಾರ ಪದಾರ್ಥಗಳನ್ನು ಖರೀದಿ ಮಾಡಿ, ಆದರೆ ನಾನು ತಿಳಿಸ್ಕೊಟ್ಟಂಗೆ ಹೊಸ ವಸ್ತ್ರಗಳನ್ನು ನೀವು ಹೊಸ ಒಂದು ಅಲಂಕಾರಿಕ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಈ ದಿನ ಪರ್ಚೇಸ್ ಮಾಡಬೇಡಿ. ಈ ರೀತಿ ಮಾಡಿದರೆ ತೊಂದರೆಗೊಳಗಾಗ್ತೀರಾ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.